ಮಹಾಭಾರತ ಪಾಂಡವರು ಯಾವುದೇ ದೇವರ ವಿಗ್ರಹವನ್ನು ಪೂಜಿಸುತ್ತಿರಲಿಲ್ಲ. ಯಾಕೆ ಗೊತ್ತಾ? ಮಹಾಭಾರತ ಕಾಲದಲ್ಲಿ ಪಾಂಡವರು ಪೂಜೆ ಮತ್ತು ಯಾಗಗಳನ್ನು ಮಾಡುತ್ತಿದ್ದರು. ಆದರೆ ವಿಗ್ರಹಗಳನ್ನು ಅವರು ಪೂಜಿಸುತ್ತಿರಲಿಲ್ಲ. ಇಂದಿಗೂ ಇದು ಅನೇಕ ಜನರಲ್ಲಿ ದೊಡ್ಡ ಪ್ರಶ್ನೆಯಾಗಿ ಕಾಡಿದೆ. ಯುಧಿಷ್ಠಿರನಿಗೆ ಪೂಜೆ ಪುನಸ್ಕಾರಗಳಲ್ಲಿ ಹೆಚ್ಚು ಆಸಕ್ತಿ ಇದ್ದರೂ, ಪೂಜೆ ಯಾಗಗಳನ್ನು ಆಯೋಜಿಸುತ್ತಿದ್ದರೂ ಅವನು ವಿಗ್ರಹಗಳನ್ನು ಪೂಜಿಸುತ್ತಿರಲಿಲ್ಲ. ದೇವರ ವಿಗ್ರಹಗಳಿಗೆ ನಮಸ್ಕಾರ ಮಾಡಿದವನಲ್ಲ. ಯುಧಿಷ್ಠಿರನೊಬ್ಬನೇ ಅಲ್ಲ, 5 ಜನ ಪಾಂಡವ ಸಹೋದರರು ಇದನ್ನೇ ಮಾಡಿದ್ದರು. ಪಾಂಡವರು ಮೂರ್ತಿ ಪೂಜೆಯನ್ನು ಯಾವ ಕಾರಣಕ್ಕಾಗಿ ಮಾಡುತ್ತಿರಲಿಲ್ಲ ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಪಾಂಡವರು ಮೂರ್ತಿ ಪೂಜೆಗೆ ಮಹತ್ವ ನೀಡಲಿಲ್ಲ ಎಂದರೆ ಅವರು ದೇವರನ್ನು ನಂಬುತ್ತಿರಲಿಲ್ಲ ಎಂದರ್ಥವಲ್ಲ. ಅವರು ಅನೇಕ ದೇವರು ಮತ್ತು ದೇವತೆಗಳ ಪರಮ ಭಕ್ತರಾಗಿದ್ದರು. ಉದಾಹರಣೆಗೆ ನಾವು ಕೃಷ್ಣನನ್ನು ತೆಗೆದುಕೊಳ್ಳಬಹುದು. ಕೃಷ್ಣನೇ ಅವರಿಗೆ ದೇವರಾಗಿ ಅರ್ಜುನನಿಗೆ ಯುದ್ಧ ಕಲೆಯನ್ನು, ಜೀವನ ಪಾಠವನ್ನು ನೀಡಿದ್ದನು. ಯುಧಿಷ್ಠಿರನು ಧರ್ಮ ದೇವರನ್ನು ನಂಬುತ್ತಿದ್ದನು. ಭೀಮನು ಆಂಜನೇಯ ಸ್ವಾಮಿಯ ಭಕ್ತನಾಗಿದ್ದನು. ಇನ್ನು ಇವರ ಪತ್ನಿಯಾದ ದ್ರೌಪದಿಯು ದುರ್ಗಾದೇವಿಯ ಆರಾಧಕಳಾಗಿದ್ದಳು. ಆ ಕಾಲದ ಧಾರ್ಮಿಕ ವಿಚಾರಗಳ ಪ್ರಕಾರ ದೇವರ ನೈಜ ಸ್ವರೂಪವನ್ನು ಅದೃಶ್ಯ ಮತ್ತು ಅಪರಿಮಿತವೆಂದು ಪರಿಗಣಿಸಲಾಗಿದೆ. ವಿಗ್ರಹಗಳ ಮೂಲಕ ಅವರನ್ನು ಪೂಜಿಸುವುದು ಸೂಕ್ತವೆಂದು ಪರಿಗಣಿಸಲಾಗಿಲ್ಲ. ಏಕೆಂದರೆ ದೇವರನ್ನು ಯಾವುದೇ ಭೌತಿಕ ರೂಪದಲ್ಲಿ ಸೀಮಿತಗೊಳಿಸಲಾಗುವುದಿಲ್ಲ ಎಂಬುದು ಅವರ ನಂಬಿಕೆಯಾಗಿತ್ತು. ಅವರ ಪ್ರಕಾರ ಶಿವಲಿಂಗ ಮತ್ತು ಯಜ್ಞಕುಂಡ ಖಂಡಿತವಾಗಿಯೂ ಸಾಂಕೇತಿಕ ಪೂಜೆಯ ಸಂಕೇತಗಳಾಗಿವೆ. ಈ ಕಾರಣಕ್ಕಾಗಿ ಅವರು ನದಿ, ಮರಗಳ ಬಳಿ ಯಾಗ, ಪೂಜೆಯನ್ನು ನೆರವೇರಿಸುತ್ತಿದ್ದರು. ಯುಧಿಷ್ಠಿರನನ್ನು ಧರ್ಮದ ಸಂಕೇತವೆಂದು ಪರಿಗಣಿಸಲಾಗಿದೆ. ಈತ ತನ್ನ ಜೀವನದುದ್ದಕ್ಕೂ ಧರ್ಮವನ್ನು ಅನುಸರಿಸಿದವನು ಮತ್ತು ಧಾರ್ಮಿಕ ಆಚರಣೆಗಳು ಮತ್ತು ಯಾಗಗಳನ್ನು ನಿಯಮಿತವಾಗಿ ಆಯೋಜಿಸಿಕೊಂಡು ಬಂದವನು. ಸತ್ಯ, ನ್ಯಾಯ ಮತ್ತು ವೈದಿಕ ಧರ್ಮವನ್ನು ಅನುಸರಿಸುವಲ್ಲಿ ಅವನದ್ದು ಅಗ್ರಸ್ಥಾನ. ಯುಧಿಷ್ಠಿರನು ರಾಜಸೂಯ ಯಾಗಗಳಂತಹ ಮಹಾನ್ ಯಾಗಗಳನ್ನು ಮಾಡಿದವನು. ಭೀಷ್ಮ ಕೂಡ ತನ್ನ ಜೀವನದುದ್ದಕ್ಕೂ ಬ್ರಹ್ಮಚರ್ಯವನ್ನು ಅನುಸರಿಸುವ ಮೂಲಕ ವೈದಿಕ ಸಂಪ್ರದಾಯಗಳು ಮತ್ತು ಧರ್ಮವನ್ನು ಅನುಸರಿಸಿದ್ದರು. ಅವರು ತಮ್ಮ ಜೀವನದಲ್ಲಿ ಯಾಗ ಮತ್ತು ತಪಸ್ಸಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಿದರು. ಧರ್ಮ ಮತ್ತು ಕರ್ತವ್ಯವನ್ನು ಅನುಸರಿಸಲು ಇತರರಿಗೂ ಕಲಿಸಿಕೊಟ್ಟರು. ಪಾಂಡವರು ವೈದಿಕ ಸಂಪ್ರದಾಯಗಳನ್ನು, ಆಚರಣೆಗಳನ್ನು ತಮ್ಮ ಜೀವನ ಶೈಲಿಯಾಗಿ ಮಾಡಿಕೊಂಡಿದ್ದರು. ಅವರು ವೈದಿಕ ಆಚರಣೆಗಳಾದ ಯಾಗ, ಯಜ್ಞ, ಮಂತ್ರಪಠಣ, ದೇವರ ಸ್ತುತಿಯಂತಹ ಕಾರ್ಯಗಳ ಮೂಲಕ ದೇವರನ್ನು ಸ್ತುತಿಸುತ್ತಿದ್ದರು. ಯಾಕೆಂದರೆ ಪಾಂಡವರು ವೇದಗಳ ಕಾಲದಲ್ಲಿದ್ದವರು. ಈ ಕಾಲದಲ್ಲಿ ದೇವಾನುದೇವತೆಗಳ ಆರಾಧನೆಯನ್ನು ಮುಖ್ಯವಾಗಿ ಯಾಗ ಮತ್ತು ಹವನದ ಮೂಲಕ ಮಾಡಲಾಗುತ್ತಿತ್ತೇ ಹೊರತು ವಿಗ್ರಹಗಳ ಮೂಲಕ ಅಲ್ಲ ಎಂಬುದು ಇದರಿಂದ ತಿಳಿಯಬಹುದು.
ವೈದಿಕ ಧರ್ಮದಲ್ಲಿ ಮೂರ್ತಿಗಳನ್ನು ಪೂಜಿಸುತ್ತಿರಲಿಲ್ಲ. ದೇವರನ್ನು ನಿರಾಕಾರ ಎಂದು ಪರಿಗಣಿಸಲಾಗಿದೆ. ಆದ್ದರಿಂದ ಕೇವಲ ನೈಸರ್ಗಿಕ ಶಕ್ತಿಗಳು ಅಂದರೆ ಬೆಂಕಿ, ಗಾಳಿ, ಸೂರ್ಯ, ಚಂದ್ರ ಮತ್ತು ವಿಶೇಷ ದೇವತೆಗಳನ್ನು ಹೆಚ್ಚು ಪೂಜಿಸಲಾಗುತ್ತದೆ. ವೈದಿಕ ಸಾಹಿತ್ಯದಲ್ಲಿ ಮೂರ್ತಿ ಪೂಜೆಯ ಉಲ್ಲೇಖವಿಲ್ಲ. ಮೂರ್ತಿ ಪೂಜೆ ಹೇಗೆ ಮತ್ತು ಯಾವಾಗ ಪ್ರಾರಂಭವಾಯಿತು ಎನ್ನುವ ಪ್ರಶ್ನೆಗೆ ಉತ್ತರವನ್ನು ನೋಡೋದಾದರೆ, ಕ್ರಿಸ್ತಪೂರ್ವ 500ರಿಂದ ಕ್ರಿಸ್ತಶಕ 2ನೇ ಶತಮಾನದವರೆಗಿನ ಅವಧಿಯಲ್ಲಿ ರಾಮ, ಕೃಷ್ಣ, ಶಿವ, ದುರ್ಗಾ ಮುಂತಾದ ದೇವತೆಗಳ ಆರಾಧನೆ ಹೆಚ್ಚಾಗತೊಡಗಿತು. ಈ ಯುಗದಲ್ಲಿ ಮೂರ್ತಿ ಪೂಜೆ ಪ್ರಾರಂಭವಾಯಿತು. ಬೌದ್ಧ ಮತ್ತು ಜೈನ ಧರ್ಮವು ವಿಗ್ರಹ ತಯಾರಿಕೆಯನ್ನು ಉತ್ತೇಜಿಸಿತು. ಬುದ್ಧ ಮತ್ತು ತೀರ್ಥಂಕರರ ಪ್ರತಿಮೆಗಳ ತಯಾರಿಕೆಯು ಈ ಅವಧಿಯಲ್ಲಿ ಪ್ರಾರಂಭವಾಯಿತು. ಬೌದ್ಧ ಸ್ತೂಪಗಳು ಮತ್ತು ಗುಹಾ ದೇವಾಲಯಗಳು ದೇವಾಲಯದ ನಿರ್ಮಾಣದ ಆರಂಭಿಕ ರೂಪಗಳೆಂದು ಪರಿಗಣಿಸಬಹುದು. ಭಾರತದಲ್ಲಿ ಗುಪ್ತರ ಕಾಲವನ್ನು ಅಂದರೆ 3ನೇ ಶತಮಾನದಿಂದ 6ನೇ ಶತಮಾನದವರೆಗಿನ ಅವಧಿಯನ್ನು ದೇವಾಲಯದ ನಿರ್ಮಾಣದ ಸುವರ್ಣಯುಗವೆಂದು ಪರಿಗಣಿಸಲಾಗಿದೆ. ಈ ಅವಧಿಯಲ್ಲಿ ವಿಷ್ಣು, ಶಿವ ಮತ್ತು ಇತರೆ ದೇವತೆಗಳ ವಿಗ್ರಹಗಳನ್ನು ಪೂಜಿಸಲು ಕಲ್ಲು ಮತ್ತು ಇಟ್ಟಿಗೆಗಳಿಂದ ಮಾಡಿದ ಭವ್ಯವಾದ ದೇವಾಲಯಗಳನ್ನು ನಿರ್ಮಿಸಲಾಯಿತು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.